ಈಗ ಪತ್ರಕರ್ತರು ಅಂದಾಗ ಒಂದು ಜುಬ್ಬ, ಬಟ್ಟೆದೊಂದು ಬ್ಯಾಗು, ಒಂದು ಲೇಖನಿ, ಈ ಥರದ ಸಿಚುವೇಶನ್.
ಲೇಖನಿ,
ಗಳಿಸ್ತಾರ ಅಂದ್ರೆ ಇವತ್ತಿನ ಪತ್ರಿಕೋದ್ಯಮ ಬೇರೆ, ಬಟ್ ನಿಮ್ಮ ಕಾಲ ಅಂದಾಗ ಗಳಿಸ್ತಾರ ಅಂದ್ರೆ ಇಲ್ಲ, ಅದೊಂದು ಸೇವೆ. ಈ ಥರದ ಮನೋಭಾವ ಖಂಡಿತವಾಗ್ಲೂ ಇದ್ದಿರುತ್ತೆ. ಮತ್ತು ಸಮಾಜದ ಅಂಕುಡೊಂಕುಗಳನ್ನು ತಿದ್ದೋ ಕೆಲಸ, ಪ್ರಶ್ನೆ ಮಾಡೋ ಕೆಲಸ, ಜನರಿಗೆ ಅದನ್ನು ತಲುಪಿಸೋ ಕೆಲಸ. ಮನೇಲಿ ಹೆಂಗಿತ್ತು ಸರ್, ನೀವು ಇದನ್ನು ಓದ್ತೀನಿ, ಇದರಲ್ಲೇ ಮುಂದುವರಿತೀನಿ ಅಂದಾಗ?
ಆಗ ನಾವು ಅಷ್ಟು ಈ ಏನು ಸಮಸ್ಯೆಗಳು ಎದುರಾಗ್ತವೆ ಅನ್ನೋದನ್ನು ನಾವು ಅಷ್ಟು ಯೋಚನೆ ಮಾಡಿರಲಿಲ್ಲ.
ಹಾಂ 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 ಹ್ಞೂ
ಸೊ ಒಂದು ಕೆಲಸ ಬೇಕು ನಮಗೆ, ಮತ್ತು ಹೇಗಿದ್ದರೂ ನನಗೆ ಪತ್ರಿಕೋದ್ಯಮದಲ್ಲಿ ಆಸೆ ಇತ್ತು.
ಹ್ಞೂ ಹ್ಞೂ
ಅಷ್ಟು ನಾನು ವಿದ್ಯಾರ್ಥಿ ಆಗಿದ್ದಾಗಲೇ ಒಂದಷ್ಟು ಆರ್ಟಿಕಲ್ಗಳೆಲ್ಲ ಪಬ್ಲಿಷ್ ಮಾಡಿದ್ದೆ.
ಹಾಂ
ಆಮೇಲೆ ನಮ್ಮ ಪ್ರಾಕ್ಟೀಸ್ ಜರ್ನಲಲ್ಲಿ ಬೇಕಾದಷ್ಟು ಆರ್ಟಿಕಲ್ಸ್ಗಳನ್ನ ಬರೆದುಬಿಟ್ಟಿದ್ದೆ.
ಹ್ಞೂ ಹ್ಞೂ
ಸೊ ಆದಾಯದ ಬಗ್ಗೆ ನಾವು ಮುಂದೆ ನನ್ನ ಭವಿಷ್ಯದ ಬಗ್ಗೆ ಅಷ್ಟು ಯೋಚನೆ ಮಾಡಲಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಮೊದಲು ಪತ್ರಕರ್ತನಾಗಬೇಕು, ಪತ್ರಿಕೆಗಳಲ್ಲಿ ಕೆಲಸ ಮಾಡಬೇಕು. ಯಾಕೆಂದರೆ ಪತ್ರಕರ್ತನಾಗಿ ನಿಮ್ಗೆ ಅನುಭವ ಹೇಗಾಗುತ್ತೆ ಅಂತಂದರೆ, ನೀವು ಸಮಾಜದ ಬೇರೆ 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 ವಿಷಯಗಳ ಬಗ್ಗೆ ನೀವು ಒಂದು ರೀತಿಯ ನಿಮಗೆ ಜ್ಞಾನವನ್ನು ನೀವು ಪಡ್ಕೋತೀರಿ.
ಹ್ಞೂ ಹ್ಞೂ
ಉದಾಹರಣೆಗೆ ನೀವು ಪೊಲೀಸ್ ಕಮಿಷನರ್ ಪ್ರೆಸ್ ಕಾನ್ಫರೆನ್ಸ್ಗೆ ಹೋದಾಗ, ಓ ಏನು ಈ ಬೆಂಗಳೂರಲ್ಲಿ ಇಷ್ಟು ಕೊಲೆ, ಇಷ್ಟು ಕಳ್ಳತನ, ಇಷ್ಟು ಸೂಯಿಸೈಡ್ಗಳು, ಆಮೇಲೆ ಇಷ್ಟು ಆಕ್ಸಿಡೆಂಟ್ಸ್ಗಳು ಅಂದರೆ ನಿಮಗೆ ಸಿಟಿಯ ಒಂದು ನಿಜವಾದ ರೂಪ ಗೊತ್ತಾಗೋದು ನೀವು ಪತ್ರಕರ್ತರಾದಾಗ.
ಹ್ಞೂ ಹ್ಞೂ
ವಿಧಾನಸೌಧಕ್ಕೆ ಹೋಗ್ತೀರಿ, ಅಲ್ಲಿ ನಮ್ಮ ಶಾಸಕರು ಹೇಗೆ ಕೆಲಸ ಮಾಡ್ತಾರೆ, ಅಲ್ಲಿ ನಮ್ಮ ಮಂತ್ರಿಗಳು ಯಾವ ರೀತಿ ಉತ್ತರ ಕೊಡ್ತಾರೆ, ಅಲ್ಲಿ ಹೇಗೆ ಗದ್ದಲಗಳಾಗ್ತವೆ ಅಂದರೆ ನೀವು ಪತ್ರಕರ್ತರಾದಾಗ ಮಾತ್ರ ಇವೆಲ್ಲ ಸಾಧ್ಯ.
ಹ್ಞೂ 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 ಹ್ಞೂ
ನೀವು ಎಷ್ಟು ಓದಿ ಏನೇ ಮಾಡಿ ಈ ಅನುಭವಗಳು ಏನು ಬರ್ತಾವಲ್ಲ ನಿಮಗೆ ದಿನನಿತ್ಯದಲ್ಲಿ, ನೀವು ಒಬ್ಬ ವರದಿಗಾರರಾಗಿ ಒಂದು ಸುದ್ದಿಯನ್ನು ಬರೆಯುವಾಗ, ಒಂದು ಲೇಖನವನ್ನು ಬರೆಯುವಾಗ ನಿಮ್ಗೆ ಆಗ್ತಕ್ಕಂಥ ಅನುಭವ ಅದು ನೀವು ಎಷ್ಟು ಓದರೂ ಬರಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದು ಖುಷಿಯ ಸಂಗತಿ ಏನಂತಂದರೆ, ನೀವು ದೊಡ್ಡ ದೊಡ್ಡವ್ರನ್ನ ಭೇಟಿ ಮಾಡ್ತೀರಿ, ದೇವರಾಜ ಅರಸ್ ಅವ್ರನ್ನ ಭೇಟಿ ಮಾಡ್ತೀರಿ, ನಾಗರತ್ನಮ್ಮನವ್ರನ್ನ ಭೇಟಿ ಮಾಡ್ತೀವಿ.
ಹ್ಞೂ ಹೌದು. ಹಾಂ,
ಹೀಗೆ ಈ ಅವಕಾಶಗಳು ಎಲ್ರಿಗೂ ಸಿಗಲ್ಲ, ಅದೊಂದು ಪ್ರಿವಿಲೇಜ್ ನಮಗೆ.
ನಿಜ ನಿಜ, ಖಂಡಿತ ಖಂಡಿತ.
ಅದು ಆ ಏಜ್ಗೆ you feel great.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, ವಿಕ್ಟರಿ ಡಿಜಿಟಲ್ ನಂಬರ್ 167ರಲ್ಲಿ ನೋಡಿ ಆನಂದಿಸಿ.